ಹಾಯ್, ನಮಸ್ಕಾರ. ನಾನು vasanth giliyar. ಇದು Public Mirror, ನಿಮ್ಮದೇ ಪ್ರತಿಬಿಂಬ. ಒಂದು ಹೃದಯ ವಿದ್ರಾವಕ ಘಟನೆ ಚಿಕ್ಕಬಳ್ಳಾಪುರದಿಂದ ವರದಿಯಾದಂಥ ಈ ಘಟನೆಯನ್ನ ಹೇಳಲಿಕ್ಕೆ ಬಹಳ ನೋವಿದೆ, ಸಂಕಟ ಇದೆ. ಅವನ ಹೆಸರು ಮಹಾಪ್ಯೂಸ್ ಅಂತೇಳಿ, ಸೊಹೈಲ್ ಅಂತೇಳಿ ಅವನ ಮಗ. ಆತ ಮಸೀದಿಯೊಂದರಲ್ಲಿ ಮೌಲ್ವಿಯಾಗಿ ಕೆಲಸ ಮಾಡ್ತಾ ಇದ್ದ. ಆ ಕಾರಣಕ್ಕೋಸ್ಕರ ಅವನಿಗೆ ಜಮಾತ್ ಒಂದು ಕೊಠಡಿಯನ್ನ ನೀಡಿತ್ತು. 55 ವರ್ಷ ಪ್ರಾಯದ ತಂದೆ ಆತನಿಗಿದ್ದಾನೆ, ಅವನೇ ಮಹಾಪ್ಯೂಸ್. ನಾನಾಗ್ಲೇ ಹೇಳಿದೆ. ಆತ 6 ವರ್ಷದ ಮಗುವಿನ ಮೇಲೆ ದುಷ್ಕೃತ್ಯವನ್ನು ಎಸಗ್ತಾನೆ. ಆರೋಪಿ ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಆ ಮಗುವಿನ ತಾಯಿ ಆತನಿಗೆ ಹಿಗ್ಗಾಮುಗ್ಗ ಥಳಿಸಿದ್ದಾಳೆ. ಆದರೆ ಇದೊಂದು ಸುದ್ದಿ ಆಗಬೇಕಾಗಿರುವಂತ ದೊಡ್ಡ ಸುದ್ದಿ ಎಲ್ಲೂ ದೊಡ್ಡ ಸುದ್ದಿ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಮಸೀದಿಯ ಕೊಠಡಿಯಲ್ಲಿ ಮಗುವಿಗೆ ಚಾಕಲೇಟ್ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ಮೌಲ್ವಿಯ ತಂದೆ ಮಾಡಿದಂತ ಈ ದುಷ್ಕೃತ್ಯ ಯಾಕೆ ರಾಜ್ಯದಲ್ಲಿ ಚರ್ಚೆಯಲ್ಲಿ ಇಲ್ಲ ಎನ್ನುವುದೇ ಮಿಲಿಯನ್ ಡಾಲರ್ ಪ್ರಶ್ನೆ. ಇಂತಹ ಹತ್ತಾರು ಸಂಗತಿಗಳು ತಿಂಗಳಿನಲ್ಲಿ ನಡೀತಾ ಇರ್ತದೆ, ಆದರೆ ಇದು ಚರ್ಚೆಗೆ ಒಳಪಡೋದಿಲ್ಲ. ಎಲ್ಲಿಯಾದರೂ ಯಾವುದಾದ್ರೂ ಸ್ವಾಮೀಜಿಯ ಸಣ್ಣದೊಂದು ಸ್ಟೋರಿ ಬಂದರೂ ಕೂಡ ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂತ ಸ್ಟೋರಿ ಅಂತೇಳಿ ನಮ್ಮ ಮೀಡಿಯಾಗಳು 24 ಗಂಟೆ ಅದೇ ಸ್ಟೋರಿನ ಹೊಡಿತಾ ಇರ್ತಾರೆ. ಹೊಡಿರಿ, ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಇದು ಕೂಡ ಸುದ್ದಿ ಆಗ್ಬೇಕು. ಯಾಕೆ ಆಗ್ತಾ ಇಲ್ಲ? ಒಂದೆರಡು ಪ್ರಕರಣ ಅಲ್ಲ ಇದು, ನಿರಂತರವಾಗಿ ನಡೀತಾ ಇದೆ. ನಿರಂತರವಾಗಿ ಮಸೀದಿಯಲ್ಲಿ ಮೌಲ್ವಿಗೆ ಜಾಗವನ್ನ ಕೊಟ್ಟಿದ್ದಾರೆ. ಆತ ಆತನ ಜೊತೆಗೆ ತನ್ನ ತಂದೆಯನ್ನ ಉಳಿಸ್ಕೊಂಡಿದ್ದಾನೆ. ತಂದೆ ಫುಟ್ಪಾತ್ನಲ್ಲಿ ಬಟ್ಟೆ ವ್ಯಾಪಾರ ಮಾಡ್ಕೊಂಡಿದ್ದ. 6 ವರ್ಷದ ಮಗುವಿಗೆ ಚಾಕ್ಲೇಟ್ ಕೊಡ್ತೀನಿ ಅಂತ ಕರ್ಕೊಂಡು ಹೋಗಿ ಅವನ ಪ್ರಾಯ 55, ಚಿಕ್ಕಬಳ್ಳಾಪುರ. ಇಲ್ಲಿಂದ ಇಂತಹದ್ದೊಂದು ವರದಿ ಪ್ರಸಾರ ಆಗಿದೆ. ಬಹಳ ನೋವಿನ ಸಂಗತಿ ಇದು, ದುಃಖದ ಸಂಗತಿ ಇದು, ಸಂಕಟವನ್ನು ನೀಡುವಂಥ ಸಂಗತಿ. ಸಮಾಜದಲ್ಲಿ ನಮ್ಮ ಪುಟ್ಟ ಮಕ್ಕಳನ್ನ ಮನೆಯಿಂದ ಹೊರಗಡೆ ಕಳಿಸೋದಕ್ಕೆ ಭಯ ಆಗತ್ತೆ. ಮದರಸಕ್ಕೆ, ಅಂಗನವಾಡಿಗೆ, LKGಗೆ, UKGಗೆ, ಇನ್ಯಾವುದಕ್ಕೋ ಮಕ್ಕಳನ್ನ ಕಳಿಸ್ಕೊಟ್ರೆ ಮಕ್ಕಳ ಮೇಲೊಂದು ಎಚ್ಚರಿಕೆಯ ಕಣ್ಣನ್ನ, ನಿಗಾವನ್ನ ವಹಿಸಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ನಿಮ್ಮ ಮಗು ಎಲ್ಲೇ ಏನು ಪುಟ್ಟ ಮಕ್ಕಳು ಎಲ್ಲಿ ಓದ್ತಾ ಇರಲಿ, ನೀವು ಮನೆಯಲ್ಲೇ ಕೂತ್ಕೊಂಡು ಆ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡಬೇಕಾದಂತ ಪರಿಸ್ಥಿತಿ. ಅಲ್ಲಿ CC ಕ್ಯಾಮರಾಗಳನ್ನ ಅಳವಡಿಸಿ ನಿಮ್ಮ ಒಂದು ಕಣ್ಣು ಅದರ ಮೇಲೆ ನೆಟ್ಟಿರಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ. ಆ ಥರ ಅನ್ನಿಸ್ತಾ ಇದೆ ನನಗೆ. ಎಂಥ ದುರಂತದ ಕಥೆ ಇದು. ಒಬ್ಬ 55 ವರ್ಷ ಪ್ರಾಯದ ಮುದುಕ 6 ವರ್ಷದ ಮಗುವಿನ ಮೇಲೆ ಈ ತರಹದ ದುಷ್ಕೃತ್ಯವನ್ನು ಎಸಗ್ತಾನೆ ಅಂತ ಹೇಳಿದ್ರೆ, ಛೆ, ನಾಚಿಕೆಗೇಡಿನ ಸಂಗತಿ. ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗತ್ತೆ, ಆತನ ಬಂಧನ ಆಗತ್ತೆ, ಸ್ವಲ್ಪ ಸಮಯದಲ್ಲಿ ಆತ ಜಾಮೀನಿನ ಮೇಲೆ ಹೊರಗಡೆ ಬಂದು ಬಿಡ್ತಾನೆ. ಆದ್ರೆ ಇಂತಹ ಘಟನೆಗಳು ನಡೆದೇ ಇರುವ ಹಾಗೆ ಎಲ್ಲಾದರೂ ಪ್ರಕರಣ ದಾಖಲಾದಾಗ ಒಂದು ರೀತಿಯಲ್ಲಿ ಸಾರ್ವಜನಿಕರೇ ಕಾನೂನನ್ನ ಕೈಗೆತ್ಕೊಂಡ್ರು ಪರವಾಗಿಲ್ಲ ಎನ್ನುವ ಮನೋಸ್ಥಿತಿ ಸದ್ಯಕ್ಕೆ ನಂದು. ಕಲ್ಲು ಹೊಡೆದು ಸಾಯಿಸ್ಬಿಡ್ಬೇಕು ಇವ್ರನ್ನ. ಪೊಲೀಸರು ಎನ್ಕೌಂಟರ್ ಮಾಡಿದ್ರೆ ಹ್ಯೂಮನ್ ರೈಟ್ಸ್ನವ್ರದ್ದು ಮತ್ತೊಂದು ಅಂತ ಹೇಳಿ ಎನ್ಕ್ವೈರಿಗಳು ಬೇರೆ ಬೇರೆ ಇರ್ತದೆ. ಆದ್ರೆ ಸಾರ್ವಜನಿಕರು ಗುಂಪಾಗಿ ಹತ್ಯೆ ಮಾಡಿಬಿಟ್ರೆ, ಒಂದು ಶಿಕ್ಷೆ ಕೊಟ್ಬಿಟ್ರೆ ಬಹುಶಃ ಮುಂದಿನ ದಿನದಲ್ಲಿ ಕೆಲವರು ಯೋಚನೆ ಮಾಡ್ತಾರೆ ಅಂತ ಅನ್ಕೋತೀನಿ. ನೋಡೋಣ ಏನಾಗಿದೆ. ಅಪ್ಡೇಟ್ ಜೊತೆಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.